ನಮಸ್ಕಾರ ವೀಕ್ಷಕರೇ. ತಮಿಳುನಾಡಲ್ಲಿ ಬಿಜೆಪಿ ಎಷ್ಟೇ ಸರ್ಕಸ್ ಮಾಡಿದ್ರೂ ಪ್ರಯೋಜನ ಇಲ್ಲ. ಅಲ್ಲಿನ ಜನರ ಆಲೋಚನೆಯೇ ಬೇರೆ, ನಾಡಿ ಮಿಡಿತವೇ ಬೇರೆ. ಇವರ ತಂತ್ರಗಳು ಅಲ್ಲಿ ವರ್ಕ್ ಆಗೋದಿಲ್ಲ ಅನ್ನೋದನ್ನ ಸ್ವಲ್ಪ ರಾಜಕೀಯ ಜ್ಞಾನ ಇದ್ದ ಯಾರು ಬೇಕಾದ್ರೂ ಹೇಳ್ಬೋದು. ಆದರೆ ಇದೆಲ್ಲದರ ಮಧ್ಯೆ ಈ ಬಾರಿ ಬಿಜೆಪಿ ಅತ್ಯಂತ ದೊಡ್ಡ ಪ್ರಯೋಗಕ್ಕೆ ಮುಂದಾಗಿದೆ. ತಮಿಳುನಾಡಲ್ಲಿ ಬಿಜೆಪಿಯನ್ನ ಬ್ರ್ಯಾಂಡ್ ಮಾಡಿದ್ದ ಅಣ್ಣಾಮಲೈ ಸ್ಥಾನಪಲ್ಲಟ ಮಾಡಿ ಮೈತ್ರಿ ಮಾಡಿಕೊಂಡಿದೆ. ಇದೆಲ್ಲವನ್ನ ನೋಡಿದ್ಮೇಲೆ ಆಗದೇ ಇರೋ ಕೆಲಸಕ್ಕೆ ಇಷ್ಟೆಲ್ಲ ರಿಸ್ಕ್ ಯಾಕೆ ಅನ್ನೋದು ಬಹುತೇಕರ ಅಭಿಪ್ರಾಯ. ಆದರೆ ಇದರ ಹಿಂದೆ ದೊಡ್ಡದೊಂದು ಕಾರಣ ಇದೆ. ಡಿಎಂಕೆ ವಿಶ್ವಾಸ ಏನು, ಮೈತ್ರಿ ಸ್ಟ್ರಾಟಜಿ ಏನು, ಸಿನಿಮಾ ಬಿಟ್ಟು ವಿಜಯ್ ರಾಜಕೀಯಕ್ಕೆ ಓಡಿ ಬಂದಿದ್ ಯಾಕೆ, ಸಣ್ಣ ಪುಟ್ಟ ಪಾರ್ಟಿಗಳು ಈಗಾಗಲೇ ತಾವು ಯಾರ ಪಕ್ಕ ನಿಲ್ಲಬೇಕು ಅಂತ ಡಿಸೈಡ್ ಮಾಡ್ತಾ ಇರೋದು ಯಾಕೆ, ಇದೆಲ್ಲದರ ಹಿಂದೆ ಹಲವು ಬಲವಾದ ಕಾರಣಗಳಿವೆ. ಎಲ್ಲವನ್ನು ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಾವು ದ್ರಾವಿಡರು, ಬೇರೆ ಎಲ್ಲರಿಗಿಂತ ವಿಭಿನ್ನ. ಎಲ್ಲಾ ವಿಷಯದಲ್ಲೂ ನಾವೇ ನಂಬರ್ ಒನ್. ನಮ್ಮ ಭಾಷೆ ಬಹಳ ಹಳೆಯದು, ನಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲ, ಎಲ್ಲಾ ವಿಷಯ ನಮಗೇ ಗೊತ್ತಿರೋದು, ನಮ್ಮನ್ನ ಬಿಟ್ಟು ಬೇರೆ ಯಾರಿಗೂ ನಮ್ಮ ಲೆವೆಲ್ಗೆ ಬರೋದಕ್ಕೆ ಸಾಧ್ಯವಿಲ್ಲ. ಹೀಗೆ ಹೇಳ್ತಾ ಹೋದ್ರೆ ಇನ್ನೂ ಸಾಕಷ್ಟು ಸಾಲುಗಳನ್ನ ಸೇರಿಸಬಹುದು. ಸ್ವಾಭಿಮಾನ, ಅಭಿಮಾನ, ನಮ್ಮತನ, ಒಗ್ಗಟ್ಟು ಇದೆಲ್ಲವೂ ಕೂಡ ಇರಬೇಕು. ಆದ್ರೆ ಅದು ಮಿತಿ ಮೀರಿ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಉದಾಹರಣೆ ಆಗ್ತಾ ಇರೋದು ದ್ರಾವಿಡ ಅನ್ನೋ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇರುವವರ ಅಡಿಯಲ್ಲಿರೋ ಜನರು. ನಾವು ನಮ್ಮದು ಅನ್ನೋದನ್ನೇ ಹೇಳ್ಕೊಂಡು ಇಷ್ಟು ಚೆನ್ನಾಗಿ ಜನರನ್ನ ಟ್ರ್ಯಾಪ್ ಮಾಡ್ಬೋದು ಅನ್ನೋದನ್ನ ಡಿಎಂಕೆ ತೋರಿಸ್ಕೊಟ್ಟಿದೆ. ಆದ್ರೆ ಈಗ ಅಲ್ಲಿನ ಪರಿಸ್ಥಿತಿ ಮೊದಲ ರೀತಿ ಇಲ್ಲ. ದೊಡ್ಡ ಮಟ್ಟದಲ್ಲಿ ಜನರು ಬದಲಾಗ್ತಾ ಇದ್ದಾರೆ. ಈ ಬಾರಿ ಬದಲಾವಣೆ ಗ್ಯಾರಂಟಿ ಅನ್ನೋದು ಬಿಜೆಪಿ ಅಥವಾ ಎನ್ಡಿಎ ಆತ್ಮವಿಶ್ವಾಸ. ಅದಕ್ಕೆ ಕಾರಣ ತಮಿಳುನಾಡಿನ ರಾಜಕೀಯ ಇತಿಹಾಸ. ಅದ್ಯಾವಾಗ ತಮಿಳುನಾಡಲ್ಲಿ ಕಾಂಗ್ರೆಸ್ನ ಯುಗಾಂತ್ಯವಾಯ್ತೋ ಅಂದಿನಿಂದ ಇಂದಿನ ತನಕ ಮತ್ಯಾವ ರಾಷ್ಟ್ರೀಯ ಪಕ್ಷಗಳು ಏಕಾಂಗಿಯಾಗಿ ಅಧಿಕಾರವನ್ನ ಹಿಡದೇ ಇಲ್ಲ. ಡಿಎಂಕೆ ಅನ್ನೋ ಪಕ್ಕಾ ದ್ರಾವಿಡ ಪಕ್ಷ ಹುಟ್ಟಿ ಗಟ್ಟಿಯಾಗ್ತಾ ಹೋಯ್ತು. ಇನ್ನೊಂದೆಡೆ ಎಐಎಡಿಎಂಕೆ ಅನ್ನೋ ಪಕ್ಷ ಕೂಡ ಅದೇ ದ್ರಾವಿಡ ಸಿದ್ಧಾಂತ ಇಟ್ಕೊಂಡು ಬೆಳೀತು. ಹೆಚ್ಚು ಕಡಿಮೆ ಇವರಿಬ್ಬರದ್ದು ಒಂದೇ ಸಿದ್ಧಾಂತ ಆಗಿದ್ರೂ ಒಂದು ದೊಡ್ಡ ವ್ಯತ್ಯಾಸ ಇತ್ತು. ಅದೇನಂದ್ರೆ ಡಿಎಂಕೆ ಕಟ್ಟರ್ ಹಿಂದೂ ವಿರೋಧಿ, ಆದ್ರೆ ಎಐಎಡಿಎಂಕೆ ಹಿಂದೂ ವಿರೋಧಿ ಆಗಿರ್ಲಿಲ್ಲ ಅನ್ನೋದು. ಕೆಲ ದಶಕಗಳು ಹೇಗಿತ್ತು ಅಂದ್ರೆ ಒಂದು ಸಲ ಅಮ್ಮನ ಪಕ್ಷ, ಇನ್ನೊಂದು ಸಲ ಅಯ್ಯನ ಪಕ್ಷ, ಹೀಗೆ ಇವರಿಬ್ಬರದ್ದೇ ಅಲ್ಲಿ ದರ್ಬಾರ್ ಅನ್ನೋ ಮಾತು ಜಗಜ್ಜಾಹೀರಾಗಿತ್ತು. ಆದ್ರೆ ಎಲ್ಲರೂ ಮಿಸ್ಟೇಕ್ ಮಾಡ್ಕೊಂಡಿರೋದು ಇಲ್ಲೇ. ತಮಿಳುನಾಡು ರಾಜಕೀಯ ಇತಿಹಾಸದಲ್ಲಿ ಇವೆರಡು ಪಕ್ಷಗಳು ಹಲವು ಬಾರಿ ಅಧಿಕಾರ ಪಡೆದಿವೆ, ಕಳೆದುಕೊಂಡಿವೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಳಿಕ ಈವರೆಗೆ ಎಂದಿಗೂ ಡಿಎಂಕೆ ಸತತವಾಗಿ ಅಧಿಕಾರಕ್ಕೆ ಬಂದೇ ಇಲ್ಲ. ಆದರೆ ಎಐಎಡಿಎಂಕೆ ಹಲವು ಸಲ ಬ್ಯಾಕ್ ಟು ಬ್ಯಾಕ್ ಅಧಿಕಾರ ಹಿಡಿದಿದೆ ಅನ್ನೋದು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕಾಂಗ್ರೆಸ್ ಅನ್ನು ಸೋಲಿಸುವ ಮೂಲಕ ಡಿಎಂಕೆ ಅಧಿಕಾರಕ್ಕೆ ಬಂತು. ಆಗ ಅದರ ಮೊದಲ ಸಿಎಂ ಸಿಎನ್ ಅಣ್ಣಾದುರೈ.
ಅವರು ಹೆಚ್ಚು ಸಮಯ ಸಿಎಂ ಆಗಿ ಮುಂದುವರಿಯೋದಿಲ್ಲ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಹೊಸ ಭರವಸೆಗಳೊಂದಿಗೆ ಹೊಸ ನಾಯಕನಾಗಿ ಎಂ ಕರುಣಾನಿಧಿ ಸಿಎಂ ಪಟ್ಟವನ್ನ ಅಲಂಕರಿಸ್ತಾರೆ. ಅದಾಗಿ ಎರಡೇ ವರ್ಷಕ್ಕೆ ಮತ್ತೆ ಎಲೆಕ್ಷನ್ ಬರುತ್ತೆ. ತಮಿಳುನಾಡಿನ ಮಟ್ಟಿಗೆ ಡಿಎಂಕೆ ಮೊದಲ ಪ್ರಾದೇಶಿಕ ಪಕ್ಷ ಆಗಿದ್ರಿಂದ ಹೊಸತನ, ನಮ್ಮದು ಅನ್ನೋ ಅಭಿಮಾನ ಇದೆಲ್ಲವೂ ಇನ್ನೊಂದು ಅವಧಿಗೆ ಡಿಎಂಕೆಗೆ ಆಡಳಿತ ಒಲಿಯುವಂತೆ ಮಾಡುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮತ್ತೆ ಡಿಎಂಕೆ ಗೆಲ್ಲುತ್ತೆ. ಕರುಣಾನಿಧಿ ಸಿಎಂ ಆಗಿ ಮುಂದುವರಿತಾರೆ. ಆದ್ರೆ ಅದರ ಮುಂದಿನ ಅವಧಿ ಡಿಎಂಕೆಗೆ ಸುಗಮ ಆಗಿರೋದಿಲ್ಲ. ಕಾರಣ ಖ್ಯಾತ ನಟ ಎಂಜಿಆರ್ ಎಐಎಡಿಎಂಕೆ ಮೂಲಕ ಪೈಪೋಟಿಗೆ ಇಳಿದಿರ್ತಾರೆ. ಅದರ ಜೊತೆಗೆ ಡಿಎಂಕೆ ಆಡಳಿತದ ಮೇಲೂ ಜನರಿಗೆ ಅಸಮಾಧಾನ ಹುಟ್ಟಿರುತ್ತೆ. ಈ ಹೊತ್ತಲ್ಲಿ ರಾಷ್ಟ್ರಪತಿ ಆಡಳಿತ ಮುಗಿದು ಶಿಫ್ಟ್ ಚೇಂಜ್ ಆದ ಬಳಿಕ ಎಂಜಿಆರ್ ಸಿಎಂ ಆಗಿರ್ತಾರೆ. ಅದಾಗಿ ಮೂರು ಅವಧಿ ಸತತವಾಗಿ ಎಂಜಿಆರ್ ಕೈಯಲ್ಲೇ ಆಡಳಿತ ಇರುತ್ತೆ. ಅವರ ಅನಾರೋಗ್ಯದಲ್ಲೂ ಅನುಪಸ್ಥಿತಿಯಲ್ಲೂ ಜನರು ಎಂಜಿಆರ್ ಪಕ್ಷವನ್ನೇ ಗೆಲ್ಲಿಸ್ತಾರೆ. ಎಂಜಿಆರ್ ನಿಧನದ ಬಳಿಕ ಹಲವರು ಅಲ್ಪ ಕಾಲಾವಧಿ ಸಿಎಂ ಆಗ್ತಾರೆ. ನಂತರ ಸುಮಾರು ಒಂದು ವರ್ಷದ ಕಾಲ ಪ್ರೆಸಿಡೆಂಟ್ ರೂಲ್ ಇರುತ್ತೆ. ಇದೆಲ್ಲ ಆದ ಬಳಿಕ ಕೊನೆಗೂ ಸರಿಸುಮಾರು ಒಂದೂವರೆ ದಶಕದ ಬಳಿಕ ಮತ್ತೆ ಡಿಎಂಕೆ ಗೆಲುವು ಸಾಧಿಸುತ್ತೆ. ಕರುಣಾನಿಧಿ ಮತ್ತೆ ಸಿಎಂ ಆಗ್ತಾರೆ. ಆದರೆ ಎರಡೇ ವರ್ಷದಲ್ಲಿ ಮತ್ತೆ ಪ್ರೆಸಿಡೆಂಟ್ ರೂಲ್, ಮತ್ತೆ ಎಲೆಕ್ಷನ್, ನಂತರ ಅಧಿಕಾರ ಹಿಡಿಯೋದು ಜಯಲಲಿತಾ. ಆ ಹೊತ್ತಲ್ಲಿ ಎಐಎಡಿಎಂಕೆ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಂಡಿರುತ್ತೆ. ಒಂದು ಕಡೆ ಎಂಜಿಆರ್ ನಿಧನದ ಅನುಕಂಪ, ಎಂಜಿಆರ್ ಉತ್ತರಾಧಿಕಾರಿ ಜಯಲಲಿತಾ ಅನ್ನೋ ಜನರ ನಂಬಿಕೆ, ಜೊತೆಗೆ ರಾಜೀವ್ ಗಾಂಧಿ ಹತ್ಯೆಯ ಅನುಕಂಪ, ಇದೆಲ್ಲವೂ ಸೇರಿ ಜಯಲಲಿತಾ ಗೆಲುವು ಸುಲಭ ಆಗುತ್ತೆ. ಅದಾದ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮತ್ತೆ ಡಿಎಂಕೆ ಅಧಿಕಾರಕ್ಕೆ ಬರುತ್ತೆ. ಆ ಹೊತ್ತಲ್ಲಿ ಟಿಎಂಸಿ ಬೆಂಬಲದೊಂದಿಗೆ ಬಹುದೊಡ್ಡ ಗೆಲುವನ್ನ ಡಿಎಂಕೆ ಸಾಧಿಸಿರುತ್ತೆ. ಮೊದಲ ಬಾರಿಗೆ ಕರುಣಾನಿಧಿ ಐದು ವರ್ಷವನ್ನ ಪೂರೈಸ್ತಾರೆ. ನಂತರ ಎರಡ್ ಸಾವಿರದ ಒಂದರಲ್ಲಿ ಮತ್ತೆ ಎಲೆಕ್ಷನ್. ಈ ಬಾರಿ ಜನರು ಮತ್ತೆ ಜಯಲಲಿತಾರತ್ತ ಮುಖ ಮಾಡ್ತಾರೆ. ಅಮ್ಮ ರಿಟರ್ನ್ಸ್ ಅನ್ನೋ ಹಾಗೆ ಡಿಎಂಕೆಯನ್ನ ಬದಿಗೊತ್ತಿ ಎಐಎಡಿಎಂಕೆ ಮತ್ತೆ ಅಧಿಕಾರವನ್ನ ಹಿಡಿಯುತ್ತೆ. ಈ ಅವಧಿಯಲ್ಲಿ ಜನರಿಗೆ ಸರ್ಕಾರದ ಮೇಲೆ ಅಸಮಾಧಾನ ಇದೆ, ಆಡಳಿತ ವಿರೋಧಿ ಅಲೆ ಇದೆ ಅನ್ನೋ ಬಲವಾದ ನಂಬಿಕೆಯಲ್ಲಿ ಡಿಎಂಕೆ ಎರಡ್ ಸಾವಿರದ ಆರರ ಎಲೆಕ್ಷನ್ಗೆ ಇಳಿಯುತ್ತೆ. ನಿರೀಕ್ಷೆಯಂತೆಯೇ ಡಿಎಂಕೆಗೆ ಗೆಲುವಾಗುತ್ತೆ. ಆದ್ರೆ ದೊಡ್ಡ ಗೆಲುವೇನೂ ಅಲ್ಲ, ಜಸ್ಟ್ ಗೆದ್ವಿ ಅನ್ನೋ ರೀತಿಯ ಗೆಲುವು ಸಿಗುತ್ತೆ. ಅಲ್ಲಿಗೆ ಸೋತರೂ ಜಯಲಲಿತಾಗೆ ನಮ್ಮಷ್ಟೇ ದೊಡ್ಡ ಮಟ್ಟದಲ್ಲಿ ಬೆಂಬಲ ಇದೆ ಅಥವಾ ಜಯಲಲಿತಾ ವಿರುದ್ಧ ಅಸಮಾಧಾನದಿಂದ ಜನರು ನಮಗೆ ವೋಟ್ ಕೊಟ್ಟಿದ್ದಾರೆ ಅನ್ನೋ ಮೆಸೇಜ್ ಪಾಸ್ ಆಗಿರುತ್ತೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಮತ್ತೆ ಜಯಲಲಿತಾ ಕಂಬ್ಯಾಕ್ ಮಾಡ್ತಾರೆ. ಎಷ್ಟು ದೃಢವಾಗಿ ಬೇರೂರ್ತಾರೆ ಅಂದ್ರೆ ಡಿಎಂಕೆ ಏನು ಮಾಡಿದ್ರೂ ಎದುರು ನಿಲ್ಲೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಹಾಗೆ ಜನರನ್ನ ಹಿಡಿದಿಟ್ಟುಕೊಳ್ತಾರೆ. ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಮತ್ತೆ ಎಲೆಕ್ಷನ್. ಕಳೆದ ದಶಕದಂತೆಯೇ ಈ ಬಾರಿ ಜನರು ಬದಲಾವಣೆ ಬಯಸಿ ಮತ್ತೆ ನಮ್ಮತ್ತ ಬರ್ತಾರೆ ಅನ್ನೋ ದೊಡ್ಡ ನಿರೀಕ್ಷೆಯೊಂದಿಗೆ ಡಿಎಂಕೆ ಎಲೆಕ್ಷನ್ಗೆ ಇಳಿಯುತ್ತೆ. ಆದ್ರೆ ಜನರು ಜಯಲಲಿತಾರನ್ನ ಬಿಟ್ಟುಕೊಡದೆ ಮತ್ತೆ ಗೆಲ್ಲಿಸ್ತಾರೆ. ಬರೋಬ್ಬರಿ ಮೂವತ್ತು ವರ್ಷಗಳ ನಂತರ ಅಂದ್ರೆ ಎಂಜಿಆರ್ ಬಳಿಕ ಸತತವಾಗಿ ಅಧಿಕಾರ ಹಿಡಿದ ನಾಯಕಿಯನ್ನು ಹೆಗ್ಗಳಿಕೆಗೆ ಜಯಲಲಿತಾ ಪಾತ್ರರಾಗ್ತಾರೆ. ಆದ್ರೆ ಗೆದ್ದ ಒಂದೇ ವರ್ಷದಲ್ಲಿ ಜಯಲಲಿತಾ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾರೆ. ಅವರ ನಿಧನವಾಗುತ್ತೆ. ಪಕ್ಷದ ಆಂತರಿಕ ಆರೋಗ್ಯವೂ ಹದಗೆಡುತ್ತೆ. ಪನ್ನೀರ್ ಸೆಲ್ವಂ ಪಳನಿಸ್ವಾಮಿ ನಡುವಿನ ಜಟಾಪಟಿ ಪಕ್ಷದ ಮೇಲೆ ಜನ ನಂಬಿಕೆಯನ್ನ ಕಳೆದುಕೊಳ್ಳುವಂತೆ ಮಾಡುತ್ತೆ.
ಆದ್ರೆ ಮುಂದಿನ ಎಲೆಕ್ಷನ್ಗೆ ಹೋಗೋ ಹೊತ್ತಲ್ಲಿ ಜಯಲಲಿತಾ ನಿಧನದ ಅನುಕಂಪ ಸಿಗ್ಬೋದು ಅನ್ನೋ ನಿರೀಕ್ಷೆ ಮಾತ್ರ ಹಾಗೆ ಉಳಿದಿರುತ್ತೆ. ಆದ್ರೆ ಅದೆಲ್ಲವನ್ನ ಉಲ್ಟಾ ಮಾಡೋದು ಕರುಣಾನಿಧಿ ನಿಧನ ವಾರ್ತೆ. ಜಯಲಲಿತಾ ನಂತರ ಅವರ ವರ್ಚಸ್ಸಿಗೆ ಮ್ಯಾಚ್ ಆಗೋ ಯಾವ ನಾಯಕರು ಆ ಪಕ್ಷದಲ್ಲಿ ಕಾಣಸಿಗೋದಿಲ್ಲ. ಆದ್ರೆ ಇತ್ತ ಕರುಣಾನಿಧಿ ಇಲ್ಲದೆ ಇದ್ರೂ ಅವರ ವಂಶವಾಹಿ ಅನ್ನೋ ಕಾರಣಕ್ಕೆ ಅವರ ಪುತ್ರನಲ್ಲಿ ಅವರನ್ನ ಕಾಣ್ತೀವಿ ಅನ್ನೋ ಮನಸ್ಥಿತಿ ಸ್ಟಾಲಿನ್ಗೆ ವರವಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರ ಎಲೆಕ್ಷನ್ನಲ್ಲಿ ಸ್ಟಾಲಿನ್ ಅತ್ಯಂತ ದೊಡ್ಡ ಗೆಲುವಿನ ಮೂಲಕ ಮೊದಲ ಬಾರಿಗೆ ಸಿಎಂ ಆಗ್ತಾರೆ. ಆಗ್ಲೂ ಕೂಡ ಒಂದು ದಶಕದ ಬಳಿಕ ಡಿಎಂಕೆಗೆ ಅಧಿಕಾರ ಸಿಕ್ಕಂತಾಗಿರುತ್ತೆ. ಈ ಹಿಸ್ಟರಿಯಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಪ್ರತಿ ಬಾರಿ ಡಿಎಂಕೆ ಗೆದ್ದಿರೋದು ಆಡಳಿತದಲ್ಲಿದ್ದ ಎಐಎಡಿಎಂಕೆ ಮೇಲಿನ ಅಸಮಾಧಾನದಿಂದ ಹಾಗೂ ಸೋತಿರೋದು ಕಳಪೆ ಆಡಳಿತ ಹಾಗೂ ಭ್ರಷ್ಟಾಚಾರದಿಂದ ಅನ್ನೋ ಆರೋಪಗಳಿವೆ. ಈ ಐದು ವರ್ಷದಲ್ಲೂ ಡಿಎಂಕೆ ಮೇಲೆ ಇರೋದೆಲ್ಲ ಭ್ರಷ್ಟಾಚಾರ ಸಂಬಂಧದ ದೊಡ್ಡ ದೊಡ್ಡ ಆರೋಪಗಳು. ಆದ್ರೆ ಪ್ರಾದೇಶಿಕತೆಗೆ ಗಂಟು ಬಿದ್ದಿರೋ ತಮಿಳು ಜನತೆ ತಮ್ಮ ಮಣ್ಣಿನ ಪಕ್ಷವನ್ನ ಬಿಟ್ಟು ಬೇರೆ ಪಕ್ಷಗಳತ್ತ ಮುಖ ಹಾಕೋದಿಲ್ಲ. ಡಿಎಂಕೆ ಮೇಲೆ ಬೇಸರವಿದೆ, ಆದ್ರೆ ಎಐಎಡಿಎಂಕೆ ಸೊರಗಿದೆ. ಏನ್ ಮಾಡೋದು ಅನ್ನೋ ಕನ್ಫ್ಯೂಷನ್ ಜನರಿಗೆ ಇದೆ ಅಂತ ಗೊತ್ತಾದಾಗ್ಲೇ ವಿಜಯ್ ಎಂಟ್ರಿ ಆಗೋದು. ಈ ಬಾರಿ ಜನರಿಗೆ ಬದಲಾವಣೆ ಬೇಕಾಗಿದೆ, ಆದ್ರೆ ಸ್ಟಾಲಿನ್ ಎದುರಲ್ಲಿ ಗಟ್ಟಿಯಾಗಿರೋ ನಾಯಕ ಇನ್ನೊಬ್ಬ ಇಲ್ಲ. ಅಣ್ಣಾಮಲೈ ಬಗ್ಗೆ ಜನರಿಗೆ ನಿರೀಕ್ಷೆಗಳಿದ್ರೂ ಅವರು ಬಿಜೆಪಿ ಅನ್ನೋ ಕಾರಣಕ್ಕೆ ಮನಸ್ಸು ಒಪ್ತಾ ಇಲ್ಲ. ಈ ಟೈಮ್ನಲ್ಲಿ ರಾಜಕೀಯಕ್ಕೆ ಇಳಿದು ಅದೃಷ್ಟ ಪರೀಕ್ಷೆ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲೇ ವಿಜಯ್ ರಾಜಕೀಯಕ್ಕೆ ಧುಮುಕಿರೋದು ಅಂತ ಹೇಳಲಾಗುತ್ತೆ. ಇದೆಲ್ಲವನ್ನ ನೋಡ್ತಾ ಕೂತ್ರೆ ತಮ್ಮ ಆಲೋಚನೆಯಂತೆ ವಿಜಯ್ ಗೆದ್ರು ಅಚ್ಚರಿ ಇಲ್ಲ ಅನ್ನೋ ಕಾರಣಕ್ಕೆ ಮೈತ್ರಿಗೆ ಮುಂದಾಗುತ್ತೆ ಬಿಜೆಪಿ. ನಮ್ಮ ನೆಲದ ನಾಯಕರನ್ನ ಬಿಟ್ಟು ಬೇರೆಯವರನ್ನ ಇಷ್ಟಪಡದ ತಮಿಳು ಜನರು ಮೋದಿ ವಿಷಯದಲ್ಲಿ ನ್ಯೂಟ್ರಲ್ ಆಗಿದ್ದಾರೆ. ಅಷ್ಟು ಸುಲಭವಾಗಿ ಯಾರೂ ಮೋದಿಯನ್ನ ದೂರೋದಿಲ್ಲ. ಅಣ್ಣಾಮಲೈಗೆ ಇರೋ ರಾಜಕೀಯ ಕ್ಲಾರಿಟಿಯನ್ನ ನೋಡಿದ್ದಾರೆ. ಅಮ್ಮನ ಪಕ್ಷ ಹಿಂದಕ್ಕೆ ಸರಿದಿದೆಯಲ್ಲ ಅನ್ನೋ ಬೇಸರವೂ ಕೆಲವರನ್ನ ಕಾಡ್ತಾ ಇದೆ. ಇದೆಲ್ಲದಕ್ಕೂ ಮೈತ್ರಿಯ ಪರಿಹಾರ ಅಂತಲೇ ಈಗ ಬಿಜೆಪಿ ಹೈಕಮಾಂಡ್ ಎಲ್ಲಾ ಅಸಮಾಧಾನಗಳನ್ನ ಬದಿಗೊತ್ತಿ ಕಾಂಪ್ರಮೈಸ್ ಆಗಿ ಜಂಟಿಯಾಗಿ ಹೆಜ್ಜೆ ಇಡ್ತಾ ಇರೋದು. ಈಗ ಜನರು ಪ್ರತಿ ಬಾರಿ ಡಿಎಂಕೆ ಭ್ರಷ್ಟಾಚಾರ ಕಂಡು ಸೋಲಿಸ್ತಾ ಇದ್ರು ಅನ್ನೋದೇ ನಿಜವಾದ್ರೆ ಈ ಬಾರಿ ಬದಲಾವಣೆ ಗ್ಯಾರಂಟಿ. ಎನ್ ಡಿ ಎ ಗೆದ್ರು ಅಚ್ಚರಿ ಇಲ್ಲ. ಇಲ್ಲ ಇಷ್ಟೆಲ್ಲ ಮಾಡಿದ್ಮೇಲೂ ಡಿಎಂಕೆ ಗೆಲ್ತು ಅಂದ್ರೆ ತಮಿಳುನಾಡಿನ ರಾಜಕೀಯ ಸ್ಟೈಲ್ ಕಂಪ್ಲೀಟ್ ಆಗಿ ಬದಲಾಗಿದೆ. ಸ್ಟಾಲಿನ್ ರನ್ನ ಈಸಿಯಾಗಿ ಬೀಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮೆಸೇಜ್ ಪಾಸ್ ಆಗುತ್ತೆ. ಆದ್ರೆ ಕೆಲ ದಿನಗಳ ಹಿಂದೆ ವಿಜಯ್ ಕೂಡ ಎನ್ ಡಿ ಎ ಜೊತೆಗೆ ಸೇರಿಕೊಳ್ಳೋ ಬಗ್ಗೆ ದೊಡ್ಡ ಮಾತು ಬಂದಿದ್ರಿಂದ ಪಕ್ಕಾ ಈ ಬಾರಿ ಎನ್ ಡಿ ಎ ಗೆಲ್ಬೋದು ಅನ್ನೋ ನಿರೀಕ್ಷೆ ದುಪ್ಪಟ್ಟಾಗಿದೆ. ಒಟ್ನಲ್ಲಿ ಈ ಬಾರಿ ಯಾವ ರೀತಿಯ ರಿಸಲ್ಟ್ ಬಂದ್ರೂ ಅದು ತಮಿಳುನಾಡು ರಾಜಕೀಯ ಬದಲಾವಣೆಯ ಸಂದೇಶ ಕೊಟ್ಟಿರುತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.